ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಕನ್ನಡ ಫಾರ್ಮಕಾಲಜಿನಲ್ಲಿ ಒಂದಿಷ್ಟು ಹೊಸ ವಿಷಯಗಳನ್ನು ಚರ್ಚೆ ಮಾಡೋಣ. ನಿಮಗೆ ಗೊತ್ತಿರೋ ಹಾಗೆ ನಾವು ಔಷಧಗಳ ಅಡ್ಡ ಪರಿಣಾಮಗಳ ಬಗ್ಗೆ ನಾವು ಈಗ ಹೆಚ್ಚಾಗಿ ಮಾತಾಡ್ತಾ ಇದ್ದೇವೆ. ಔಷಧಗಳ ಅಡ್ಡ ಪರಿಣಾಮಗಳು ಎಷ್ಟು ಮುಖ್ಯ, ಯಾವ ಯಾವ ಥರಗಳಿದ್ದಾವೆ, ಅವನ್ನ ಯಾವ ರೀತಿ ಐಡೆಂಟಿಫೈ ಮಾಡಬೇಕು, ಕಂಡುಹಿಡಿಬೇಕು ಅಂತೆಲ್ಲ ನಾವು ಚರ್ಚೆಯನ್ನು ಮಾಡಿದ್ದೇವೆ. ಹಿಂದಿನ ಒಂದು ತರಗತಿನಲ್ಲಿ ಭಾಳಷ್ಟು ವಿಸ್ತಾರವಾಗಿ ವಿವಿಧ ಔಷಧಗಳ ವಿವಿಧ ಅಡ್ಡ ಪರಿಣಾಮಗಳ ಬಗ್ಗೆ ನಾವು ಚರ್ಚೆಯನ್ನು ಮಾಡಿದ್ದೇವೆ. ಇವತ್ತು ನಾವು ಒಂದು ಕಾರ್ಯಕ್ರಮದ ಬಗ್ಗೆ ಮಾತಾಡೋಣ. ಈ ಅಡ್ಡ ಪರಿಣಾಮಕ್ಕೆ ಸಂಬಂಧಿಸಿದಂತಹ ಸರ್ಕಾರದ ಒಂದು ಕಾರ್ಯಕ್ರಮ, ಇದ್ರ ಬಗ್ಗೆ ನಾವು ಮಾತಾಡೋಣ. ಅದು ಯಾವುದಪ್ಪ ಸರ್ಕಾರ ಇದಕ್ಕೂ ಒಂದು ಪ್ರೋಗ್ರಾಮ್ ಮಾಡ್ತಾರ, ಇದಕ್ಕೂ ಒಂದು ಏನು ದುಡ್ಡು ಕೊಟ್ಟು ಒಂದಿಷ್ಟು ಪ್ರೋಗ್ರಾಮ್ ನಡೆಸ್ತಾರ, ಇದರಿಂದ ಏನು ಉಪಯೋಗ, ಯಾಕೆ ಮಾಡಬೇಕು ಅಂಥೇಳಿ ಅದ್ರ ಬಗ್ಗೆ ನಾನಿಷ್ಟು ಇವತ್ತು ಹೇಳ್ಕೊಡ್ತೇನೆ. ನಿಮಗೆ ಗೊತ್ತಿರೋ ಹಾಗೆ ಇದನ್ನು ಯಾವುದೇ ವಿದ್ಯಾರ್ಥಿ ಆಗಲಿ ಸುಮ್ಮನೆ ಏನು ಓದಲ್ಲ, ಯಾಕೆ ಓದಬೇಕು ಅಂತ ಕೇಳ್ತಾರೆ. ನಿಮಗೆ ಗೊತ್ತಿರೋ ಹಾಗೆ ಯೂನಿವರ್ಸಿಟಿ ಪರೀಕ್ಷೆಗಳಲ್ಲಿ ಒಂದು ಪ್ರಶ್ನೆ ಇದ್ದೇ ಇರುತ್ತೆ, what is pharmacovigilance, what are the objectives of pharmacovigilance, what are the methods to report adverse drug reactions, and what are the benefits of reporting, and where to report, whom to report, who are responsible for reporting adverse drug reactions. ಈ ರೀತಿ ನಿಮಗೆ ಹಲವಾರು ಪ್ರಶ್ನೆಗಳನ್ನು ನಿಮಗೆ ವೈವಾದಲ್ಲೂ ಕೇಳ್ತಾರೆ. ಅದ್ರ ಜೊತೆಗೆ ನಿಮಗೆ ಈ ರಿಟರ್ನ್ ಪರೀಕ್ಷೆನಲ್ಲೂ, ಅಂದರೆ ಉತ್ತರ ಬರೆಯುವಂತಹ ಪತ್ರಿಕೆಗಳಲ್ಲಿಯೂ ಕೂಡ ನಿಮಗೆ ಕೇಳ್ತಾರೆ. ಇಂಥ ಒಂದು ಪರೀಕ್ಷೆನಲ್ಲೂ ಕೂಡ ನಿಮಗೆ ಈ ಪ್ರಶ್ನೆ ಬಂದೇ ಬರುತ್ತೆ. ಯಾಕಂದರೆ ನಮಗೆ ಎಲ್ಲ ಮಕ್ಕಳು ಏನನ್ನ ಕಲೀಲಿ ಕಲೀದೇ ಇರಲಿ, ಎರಡನ್ನು ಅವರು ಔಷಧಶಾಸ್ತ್ರದಲ್ಲಿ ಕಲಿಬೇಕಾಗತ್ತೆ. ಮೊದಲನೆಯದು what are the dos ಎರಡನೆಯದು what are the don'ts. ಅಂದರೆ ನಾವು ಒಂದು ಔಷಧವನ್ನು ಕಲಿಬೇಕಾದ್ರೆ ಯಾವ ಸಂದರ್ಭದಲ್ಲಿ ನಾವು ಉಪಯೋಗಿಸ್ಬೇಕು ಮತ್ತು ಯಾವ ಸಂದರ್ಭದಲ್ಲಿ ಅದನ್ನು ಉಪಯೋಗಿಸಬಾರ್ದು, ಇದು ಭಾಳಷ್ಟು ಮುಖ್ಯ ಆಗುತ್ತೆ. ನೀವು ಸುಮ್ಮನೆ ಸಿಕ್ಕ ಸಿಕ್ಕ ಔಷಧಗಳನ್ನೆಲ್ಲ ಸಿಕ್ಕ ಸಿಕ್ಕ ರೋಗಕ್ಕೆಲ್ಲ ನಾವು ಬಳಸ್ತಾ ಇದ್ದರೆ ಆಗ ಭಾಳಷ್ಟು ತೊಂದರೆಯನ್ನು ರೋಗಿ ಅನುಭವಿಸ್ತಾರೆ. ಇವನ್ನೆಲ್ಲನೂ ನಾವು ತಡಿಬೇಕು ಅಂತಂದರೆ ಒಂದೇ ಒಂದು ಪ್ರೋಗ್ರಾಮು, ಅದು ಯಾವುದಪ್ಪ ಅಂತಂದರೆ pharmacovigilance programme of India ಅಂತೇಳಿ, ಅಂದರೆ ಪಿ ವಿ ಪಿ ಐ. ನಿಮಗೆ ಇದು ಭಾಳಷ್ಟು ಮುಖ್ಯವಾದಂತಹ ಒಂದು ಪ್ರೋಗ್ರಾಮು. ಯಾಕೆ ಅಂತಂದರೆ ಇತ್ತೀಚೆಗೆ ನನಗೆ ಗೊತ್ತಿರೋ ಹಾಗೆ ಎಷ್ಟೋ ರೋಗಿಗಳು ಈ ಆರ್ ಎಲ್ ಅಂದರೆ ರಿಂಗರ್ ಲ್ಯಾಕ್ಟೇಟ್ ಇದನ್ನು ಬಳಸಿ ಸತ್ತು ಹೋಗಿದ್ದಾರೆ. ಅಂದರೆ ಎಷ್ಟು ಸೇಫ್ ಅಂತ ಅಂದ್ಕೊಂಡಿರ್ತೇವೆ ರಿಂಗರ್ ಲ್ಯಾಕ್ಟೇಟು, ನಿಮಗೆ ಗೊತ್ತಿರೋ ಹಾಗೆ ಅದು ಒಂದು ಏನು ಒಂದಿಷ್ಟು ನೀರಿರುತ್ತೆ, ಒಂದಿಷ್ಟು ಸಾಲ್ಟ್ಸ್ ಇರ್ತವೆ, ಅವನ್ನ ಹಾಕಿ ಮಿಕ್ಸ್ ಮಾಡಿ ನಿಮಗೆ ಕೊಡುವಂತಹ ಒಂದು ಮಿಶ್ರಣ ಅದು. ಅಂದರೆ ಕಡಿಮೆ ಸಾಂದ್ರತೆ ಇರುವಂತಹ ಒಂದು ಮಿಶ್ರಣ. ಯಾಕೆ ಅಂತಂದರೆ ಅದನ್ನು ನೀವು ರಕ್ತಕ್ಕೆ ಹರಿಸಿದಾಗ ಬಾಡಿನಲ್ಲಿ ಅಂದರೆ ದೇಹದಲ್ಲಿ ಇರುವಂತಹ ಒಂದು ರಕ್ತದ ಕೊರತೆ ಏನಿರುತ್ತೆ ಅಥವಾ ಬಿ ಪಿ ಬ್ಲಡ್ ಪ್ರೆಷರ್ ಏನು ಕಡಿಮೆ ಆಗಿರುತ್ತೆ ಅದನ್ನು ಕಾಂಪನ್ಸೇಟ್ ಮಾಡೋಕ್ಕಾಗಿ ಕೊಡುವಂತಹ ಒಂದು ಏನು ಜೀವ ರಕ್ಷಕ ಅಂತಲೇ ಹೇಳ್ಬೋದು. ಯಾವಾಗ ರೋಗಿ ಡಿಹೈಡ್ರೇಟ್ ಆಗಿರ್ತಾರೆ, ಅದರಲ್ಲೂ ಎಲೆಕ್ಟ್ರೋಲೈಟ್ ಲಾಸ್ ಎಲ್ಲ ಆಗಿ ಅವ್ರು ತೊಂದರೆಗೆ ಒಳಪ ಒಳಪಟ್ಟಿರ್ತಾರೆ, ಅಂತಹ ಸಂದರ್ಭದಲ್ಲಿ ನಿಮಗೆ ರಿಂಗರ್ ಲ್ಯಾಕ್ಟೇಟ್ ಎನ್ನುವಂತಹ ಒಂದು ಸೊಲ್ಯೂಷನ್ನ ಕೊಡ್ತಾರೆ. ಆದರೆ ದುರದೃಷ್ಟವಶಾತ್ ಅನೇಕ ರೋಗಿಗಳು, ಅದರಲ್ಲೂ ಗೌರ್ಮೆಂಟ್ ಆಸ್ಪತ್ರೆ ಏನು ಅಷ್ಟೊಂದು ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಈ ರಿಂಗರ್ ಲ್ಯಾಕ್ಟೇಟ್ ಅಥವಾ ನಾರ್ಮಲ್ ಸಲೈನ್ ಇಂಥವನ್ನು ಅವರು ಇನ್ಫ್ಯೂಸ್ ಮಾಡಿದಾಗ ಅನೇಕ ರೋಗಿಗಳು ಸತ್ತೋಗಿರೋದು, ಅವರ ಜೀವವನ್ನು ಕಳ್ಕೊಂಡಿರೋದು ರಿಪೋರ್ಟ್ ಆಗಿದೆ. ಇದನ್ನು ನೋಡಿದ್ರೆ ಭಾಳಷ್ಟು ಬೇಜಾರಾಗುತ್ತೆ. ಯಾಕೆಂದರೆ ನಾವು ಅಂದ್ಕೊಂಡಿರ್ತೀವಿ ಭಾಳ ಸಿಂಪಲ್, ಇದರಲ್ಲಿ ಏನಿದೆ, ಅದರಲ್ಲಿ ಸಾಯೋಂಥದ್ದೇನಪ್ಪ ಇದೆ ಅಂತ. ನಾನಿವಾಗ ಹೇಳೋದೇನಂತಂದರೆ, ಯಾಕೆ ಅಂದರೆ ಇವಾಗ ನೋಡಿ, ಯಾರೋ ಒಂದು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಎಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಗೊತ್ತಿಲ್ಲ, ಯಾವ ಥರ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಗೊತ್ತಿಲ್ಲ. ಒಂದು ಇಂಟ್ರಾವಿನಸ್ ಫ್ಲೂಯಿಡ್ ಅಂತಂದರೆ ನಿಮಗೆ ಸ್ಟೆರೈಲ್ ಕಂಟೈನರ್ ಇರಬೇಕು, ಅಲ್ಲಿಂದ ಶುರುವಾಗುತ್ತೆ. ಸ್ಟೆರೈಲ್ ಕಂಟೈನರ್ ಇರಬೇಕು, ಸ್ಟೆರೈಲ್ ಆಗಿ ಪ್ರೊಡಕ್ಷನ್ ಆಗಿರಬೇಕು, ಆಮೇಲೆ ಸ್ಟೆರೈಲಿಟಿ ಮೇಂಟೈನ್ ಎಲ್ಲ ಕಡೆನೂ ಆಗಿರಬೇಕು. ಯಾವುದೇ ಕೆಮಿಕಲ್ ಕಂಟ್ಯಾಮಿನೇಷನ್ ಇರ್ಬೋದು, ಮೆಟಲ್ ಕಂಟ್ಯಾಮಿನೇಷನ್ ಇರ್ಬೋದು, ಪ್ಲಾಸ್ಟಿಕ್ಗಳು ಒಳ್ಳೆ ಕ್ವಾಲಿಟಿ ಇರಬೇಕು, ಎಡಿಬಲ್ ಕ್ವಾಲಿಟಿ ಇರಬೇಕು. ಅದನ್ನು ಜಾಸ್ತಿ ಜನ ಶೇಖರಿಸಿ ಇಟ್ರು ಎಲ್ಲೂ ಲೀಕ್ ಆಗ್ದಂಗೆ ಇರಬೇಕು. ಲೀಕ್ ಆದರೆ ಫಂಗಲ್ ಇನ್ಫೆಕ್ಷನ್ ಆಗುತ್ತೆ, ಎಲ್ಲೂ ತೂತಿರಬಾರ್ದು. ಈ ರೀತಿ ಭಾಳಷ್ಟು ಮುಖ್ಯವಾದಂತಹ ಅಂಶಗಳನ್ನು ನಾವು ಗಮನಿಸಬೇಕು. ಅಂಥದ್ರಲ್ಲಿ ನೀವು ಅಷ್ಟು ಕ್ಲೀನಾಗಿದ್ದು ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಕ್ಲೀನಾಗಿದ್ದರೆ ಯಾರಿಗೂ ಏನೂ ತೊಂದರೆ ಆಗಬಾರ್ದು. ಯಾಕಂದರೆ ಅದರಲ್ಲಿ ಏನಿದೆ, ಒಂದು ನೀರಿದೆ, ಒಂದಿಷ್ಟು ಸಾಲ್ಟ್ ಇದೆ, ಅದರಲ್ಲಿ ಅಲರ್ಜಿ ಬರುವಂಥದ್ದು ಏನಿರುತ್ತೆ. ಆದರೆ ದುರದೃಷ್ಟವಶಾತ್ ಏನಾಗಿರುತ್ತೆ ಅಂತಂದರೆ ಜಾಸ್ತಿ ದಿನಗಳು ಇಟ್ಟಿರ್ಬೋದು ಅಥವಾ ಸ್ಟೆರೈಲಿಟಿ ಆ ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್ಸಲ್ಲಿ ಏನೋ ತೊಂದರೆ ಇರ್ಬೋದು. ಈಗ ಈ ಥರ ತೊಂದರೆ ಆಗಿರೋದ್ರಿಂದ ಅಲ್ಲಿ ಫಂಗಲ್ ಇನ್ಫೆಕ್ಷನ್ ಆಗಿ ಅದು ಟಾಕ್ಸಿನ್ಸ್ನ ಅಥವಾ ಯಾವುದೋ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿ ಅವೇನೋ ಟಾಕ್ಸಿನ್ಸ್ಗಳನ್ನ ರಿಲೀಸ್ ಮಾಡಿ, ಅಂದರೆ ವಿಷಕಾರಿ ಅಂಶಗಳನ್ನು ಅವು ರಿಲೀಸ್ ಮಾಡಿ ಅದರಿಂದ ಅಡ್ಡ ಪರಿಣಾಮಗಳು ಆಗೋದನ್ನು ನಾವು ಅದ್ರ ಬಗ್ಗೆ ನಾವು ತಿಳ್ಕೊಬೋದು. ಅಂದರೆ ಈ ಥರ ಆಗ್ಬೋದು ಅಂಥೇಳಿ ನಾವು ಹೇಳ್ಬೋದು. ಈ ಥರನೇ ಆಗಿರುತ್ತೆ ಅಂತ ಅನ್ನೋದಕ್ಕಿಂತ ಈ ಥರ ಆಗಿ ಆ ಆರ್ ಎಲ್ ಕೂಡ ವಿಷಕಾರಿ ಆಗುವಂತಹ ಒಂದು ಸಂದರ್ಭ ಇರುತ್ತೆ. ಈ ರೀತಿ ಆಗಬಾರ್ದು. ಯಾಕಂದರೆ ಇದು ಯಾಕಂದರೆ ಯಾರಿಗಪ್ಪ ನಾವು ಫ್ಲೂಯಿಡ್ ಕೊಡ್ತೀವಿ, ಯಾವಾಗ ಅವ್ರಿಗೆ ಆಲ್ರೆಡಿ ಜಾಸ್ತಿ ಅಂದರೆ ಇಂಟ್ರಾವಿನಸ್ ಫ್ಲೂಯಿಡ್ ಕೊಡ್ತಾ ಇದ್ದಾರೆ ಅಂತಂದರೆ ಭಾಳಷ್ಟು ನೆತ್ತಿಗೇರುವ ನೆತ್ತಿಗೇರಿರುವಂತಹ ರೋಗ ಇರುತ್ತೆ ಅಂತಲೇ ಅರ್ಥ. ಅಂದರೆ ಆ ಆವಾಗ ನಾವು I V fluids, ಯಾಕಂದರೆ ಯಾರು ಬೇಕಾದ್ರೂ ನೀರು ಕುಡಿಬೋದು, ಊಟ ತಿನ್ಬೋದು ಅಂತಿದ್ರೆ ಯಾಕ್ರಿ I V I V fluid ಕೊಡ್ತಾರೆ? ಯಾವಾಗ ಅವರು ಭಾಳಷ್ಟು ಕಷ್ಟದಲ್ಲಿರ್ತಾರೆ ಅಂಥ ಸಂದರ್ಭದಲ್ಲಿ ನೀವು I V ಫ್ಲೂಯಿಡ್ಸ್ಗಳನ್ನು ಕೊಟ್ಟಾಗ ಅವ್ರಿಗೆ ಆಗ ತೊಂದರೆ ಆದರೆ ಅದು ಭಾಳಷ್ಟು ಅನ್ಯಾಯವಾಗುವಂತಹ ಒಂದು ವಿಷಯ ಅಂತ ಹೇಳ್ತೀನಿ. ಅಂದರೆ ನಾವು ಯಾವುದೇ ಸಿಂಪಲ್ ಆದಂತಹ ಒಂದು ಔಷಧ ಇರ್ಬೋದು ಅಥವಾ ಕಾಂಪ್ಲಿಕೇಟೆಡ್ ಔಷಧ ಇರ್ಬೋದು, ಅದನ್ನು ಕೂಡ ನಾವು ಮಾನಿಟ್ರ್ ಮಾಡಬೇಕಾಗತ್ತೆ. ನಾವು ಮಾನಿಟ್ರ್ ಮಾಡಿದಾಗ ಸ ಅದರಿಂದ ಏನು ಒಂದೇ ಪೇಷಂಟ್ಗಾಯ್ತಾ, ಹಲವಾರು ಪೇಷಂಟ್ಗಳಿಗಾಯ್ತಾ, ಒಂದೇ ಒಂದೇ ಬ್ಯಾಚಿನಲ್ಲಿ ಆಯಿತಾ, ಅಥವಾ ಎಕ್ಸ್ಪೈರಿ ಡೇಟ್ ಕ್ರಾಸ್ ಆಗಿದೆಯಾ, ಎಕ್ಸ್ಪೈರಿ ಡೇಟ್ ಕ್ರಾಸ್ ಆಗದೇ ಆಯಿತಾ, ಯಾವ ರೀತಿಯಿಂದ ಆಯಿತು, ಇದೆಲ್ಲದನ್ನು ನೀವು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕಾಗತ್ತೆ. ಒಂದು ಅಡ್ವರ್ಸ್ ಡ್ರಗ್ ರಿಯಾಕ್ಷನ್ ಅಂತ ಆದಾಗ ಅದಕ್ಕೆ ಏನು ಕಾರಣ, ಮೂಲ ಕಾರಣ ಎಲ್ಲಿದೆ, ಅದರ ಮೂಲ ಅಂತೇಳಿ ಅದನ್ನು ಹುಡುಕ್ಬೇಕಾಗತ್ತೆ. ಹುಡುಕಿ ಅದಕ್ಕೊಂದಿಷ್ಟು ಸೊಲ್ಯೂಷನ್ನ ಹುಡುಕ್ಬೇಕಾಗತ್ತೆ. ನಾವು ಇದನ್ನು ನಾವು ಗಮನ ಹರಿಸಬೇಕಾಗಿದೆ. ಈಗ ಫಾರ್ಮಕೋವಿಜಿಲೆನ್ಸ್ ಅಂದರೆ ಏನಪ್ಪ ಅಂತೇಳಿ ನಿಮ್ಗೆ ಹೇಳ್ತೀನಿ. ಫಾರ್ಮಕೋವಿಜಿಲೆನ್ಸ್ ಅಂದರೆ ಅದು W H O, World Health Organization ಏನಿದೆ ಅವರು ಒಂದು ಡೆಫಿನೇಷನ್ನ ಕೊಟ್ಟಿದ್ದಾರೆ. ಏನಪ್ಪ ಡೆಫಿನೇಷನ್ನು, ಅದನ್ನೇ ಕಲಿಬೇಕು. ಯಾಕಂದರೆ ಒಂದು ಸ್ಟ್ಯಾಂಡರ್ಡ್ ಇದ್ದರೆ ಏನಾಗುತ್ತೆ, ನಿಮಗೆ ಒಂದು ಸ್ಟ್ಯಾಂಡರ್ಡ್ ಆದಂತಹ ಒಂದಿಷ್ಟು ಇನ್ಫಾರ್ಮೇಷನ್ ನಿಮ್ಮ ತಲೆಗೆ ಹೋಗುತ್ತೆ. ಸೊ ಹಾಗಾಗಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಏನು ಹೇಳ್ತಾರೆ, what is pharmacovigilance ಅಂತಂದರೆ science and the activities relating to the detection, Then assessment, understanding and prevention of adverse effects or any other drug related problems ಅಂತ ಹೇಳ್ತಾರೆ. ಅಂದರೆ ನಿಮಗೆ ಈ ಒಂದು ಫಾರ್ಮಕೋವಿಜಿಲೆನ್ಸ್ ಅಂತ ಅಂತಂದರೆ ಏನು, ಅಡ್ಡ ಪರಿಣಾಮವನ್ನು ತಡೆಗಟ್ಟುವ ಒಂದು ಕಾರ್ಯಕ್ರಮ ಅಂತಂತಂದ್ರೆ ಏನು, ಅಲ್ಲೇ ಆಗುತ್ತೆ. ಅಡ್ಡ ಪರಿಣಾಮಗಳನ್ನು ಕಂಡುಹಿಡಿಯೋದು, ಕಂಡುಹಿಡಿದಾದ್ಮೇಲೆ ಅದಕ್ಕೆ ಅದನ್ನು ಅಸೆಸ್ ಮಾಡೋದು, ಆಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಮಾಡೋದು, ಆಮೇಲೆ ಪ್ರಿವೆನ್ಷನ್ ಮಾಡೋದು. ಅಂದರೆ ಫಸ್ಟು ಆ ಒಂದು ಅಡ್ಡ ಪರಿಣಾಮವನ್ನು ಕಂಡುಹಿಡಿಬೇಕು, ಕಂಡುಹಿಡಿದಾದ್ಮೇಲೆ ಅದರದ ಪರಾಮರ್ಶೆ ಆಗಬೇಕು, ಪರಾಮರ್ಶೆ ಆದಮೇಲೆ ಅದನ್ನು ತಿಳ್ಕೊಬೇಕು ಏನಿದು ಅರ್ಥ ಅಂತೇಳಿ. ಅದಾದಮೇಲೆ ಮುಂದೆ ಆಗದ ರೀತಿಯಲ್ಲಿ ಈ ಅಡ್ಡ ಪರಿಣಾಮವನ್ನು ತಡೆಯೋದು. ಸೊ ಈ ರೀತಿ ಇದ್ದಾಗ ಆಗ ಅಡ್ಡ ಪರಿಣಾಮಗಳನ್ನು ತಡೆಯಬಹುದು ಅಥವಾ ಯಾವುದೇ ಔಷಧದಿಂದ ಆಗುವಂತಹ ತೊಂದರೆಗಳನ್ನು ಹತ್ತಿಕ್ಕುವುದು, ಅಂದರೆ ಅಲ್ಲಿ ಪ್ರಿವೆನ್ಷನ್ ಬರುತ್ತೆ. ಸರಿನಾ? ಈ ಎಲ್ಲ ಕಾರಣಗಳಿಂದ ನಾವು ಫಾರ್ಮಕೋವಿಜಿಲೆನ್ಸ್ ಪ್ರೋಗ್ರಾಮ್ ಅನ್ನೋದೇನಿದೆ ಭಾಳಷ್ಟು ಮುಖ್ಯ ಆಗುತ್ತೆ. ಸರಿನಾ? ಆಮೇಲೆ ಈ ಒಂದು ಏನು pharmacovigilance programme of India, ಇದರಿಂದ ನಾವೇನು ಒಂದು ಅನಲೈಸಿಸ್ ಮಾಡಿ ಒಂದಿಷ್ಟು ಇನ್ಫಾರ್ಮೇಷನ್ನ ನಾವು ತಗೊಂಡಾಗ ಅದನ್ನು ಸರಿಯಾದ ಜನಗಳಿಗೆ ನಾವು ಬಿತ್ತರಿಸ್ಬೇಕಾಗತ್ತೆ, ಅದನ್ನು ಹರಿಸ್ಬೇಕಾಗತ್ತೆ. ಆ ಇನ್ಫಾರ್ಮೇಷನ್ ತೊಗೊಂಡು ಹೋಗಿ ಆಯ್ತಪ್ಪ ಅಂದ್ಬಿಟ್ಟು ಹೋಗಿ ಫೈಲ್ಸ್ಗಳಲ್ಲಿ ಮುಚ್ಚಿಡೋದಲ್ಲ, ಅದನ್ನು ನಾವು ಬಳಸಿ ಏನು ಮಾಡಬೇಕು ಏನು ಮಾಡಬೇಕು ಅಂದರೆ ಮುಂದೆ ಆ ಥರ ತೊಂದರೆಗಳು ಆಗದಂತೆ ನಾವು ಎಚ್ಚರಿಕೆಯನ್ನು ವಹಿಸಬೇಕು. ಆಮೇಲೆ ಮುಂದೆ ಆ ರೀತಿ ಆಗದೇ ಇರುವಂತೆ ಒಂದಿಷ್ಟು ಸ್ಕ್ವಾಡ್ ಮಾಡಬೇಕು. ಸ್ಕ್ವಾಡ್ ಮಾಡಿ ಅದ್ರದ್ದು ಮಾನಿಟ್ರ್ ಮಾಡಬೇಕು. ಮಾನಿಟ್ರ್ ಮಾಡಿ ಮುಂದೆ ಏನಾದರೂ ಈ ಥರ ತೊಂದರೆ ಆಗೋದನ್ನು ನಾವು ತಡೆಗಟ್ಟಬೇಕಾಗತ್ತೆ. ಸೊ ಇದೆಲ್ಲ ಈ ಫಾರ್ಮಕೋ ವಿಜಿಲೆನ್ಸಲ್ಲಿ ಬರುತ್ತೆ. ನೋಡಿ ಎಷ್ಟು ಮುಖ್ಯ ಅಲ್ವಾ. ನಾವು ಒಂದು ಜೀವ ಹೋಗೋದನ್ನು ನೀವು ತಡೆದ್ರೆ ಅದಕ್ಕಿಂತ ದೊಡ್ಡದ ದೊಡ್ಡದಾದಂತಹ ಪುಣ್ಯದ ಕೆಲಸ ಉಂಟೆ ಇಲ್ಲ ಅಲ್ವಾ? ಯಾವುದೇ ನೋಡಿ, ಒಂದು ಅಡ್ಡ ಒಂದು ಔಷಧವನ್ನು ಬಳಸದೇ ಇದ್ರೂ ರೋಗಿ ಬದುಕುತ್ತಾ ಹೋಗುತ್ತಾ ಅಂತ ಇಲ್ಲ, ಹೇಳಕ್ ಬರಲ್ಲ. ಆದರೆ ಔಷಧ ಕೊಟ್ಟಾಗ ರೋಗಿ ಹೋಗ್ಬಾರ್ದು, ಸರಿನಾ? ಔಷಧ ಕೊಟ್ಟಾದ್ರಿಂದನೇ ರೋಗಿ ಔಷಧ ರೋಗಿ ಆರೋಗ್ಯ ಹದಗೆಟ್ಟರೆ ಆಗ ಅದು ದೊಡ್ಡ ಅನ್ಯಾಯ ಆಗುತ್ತೆ. ನಾವು ಹಾಗಾಗಿ ವೈದ್ಯರಾದವರು ನಾವು ಭಾಳಷ್ಟು ಕೇರ್ ತಗೋಬೇಕಾಗುತ್ತೆ, ಸರಿನಾ? ಸುಮ್ಮನೆ ಅಲ್ಲ ಇದರಲ್ಲಿ, ಸರಿನಾ? ಯಾವುದೇ ಅವಘಡ ಆಗದಂತೆ ನಾವು ನೋಡ್ಕೋಬೇಕಾಗತ್ತೆ. ಇದಕ್ಕೋಸ್ಕರನೇ ನಾವು pharmacovigilance programme of India ಏನಿದೆ ಅದು ಭಾಳ ವಿಶೇಷವಾಗುತ್ತೆ, ಮನಸ್ಸಿಗೆ ಭಾಳಷ್ಟು ಹತ್ರ ಆಗುತ್ತೆ. ಒಂದು ಸಣ್ಣ ಒಂದು ಇರಿಟೇಷನ್ ತುರಿಕೆಯಿಂದ ಹಿಡಿದು ಜೀವ ಹೋಗುವಂದ್ರವರೆಗೂ ನಾವು ಎಲ್ಲ ಅಡ್ಡ ಪರಿಣಾಮಗಳನ್ನು ತಡೆಯುವಂತಹ ಒಂದು ವ್ಯವಸ್ಥೆಯನ್ನು ರೂಪಿಸೋದೇ ಈ ಒಂದು pharmacovigilance programme of India ಇದರ ಒಂದು ಬಹಳ ದೊಡ್ಡ ಉದ್ದೇಶವಾಗಿರುತ್ತೆ. ಸೊ ಈಗ ನೆಕ್ಸ್ಟ್ ನೋಡಿ, ಫಾರ್ಮಕೋವಿಜಿಲೆನ್ಸ್ ಪ್ರೋಗ್ರಾಮಲ್ಲಿ ಏನಪ್ಪ ಆಬ್ಜೆಕ್ಟಿವ್ಸ್, ಏನು ಮಾಡ್ಬೋದು ನಾವು ಇದರಲ್ಲಿ, ಸರಿನಾ? ಭಾಳಷ್ಟು ಮಾಡ್ಬೋದು. ಏನಂದರೆ ಇವಾಗ ನೋಡಿ, ಒಂದು ಔಷಧನ ನಾವು ಹತ್ತು ವರ್ಷದ ಗಟ್ಟಲೆನೇ ಎವಾಲ್ಯೂಯೇಷನ್ ಮಾಡ್ತೀವಿ, ಅಂದರೆ ಡೆವಲಪ್ ಮಾಡ್ತೀವಿ. ಹತ್ತು ವರ್ಷಗಟ್ಟಲೆ ಡೆವಲಪ್ ಮಾಡಿದಾದ್ಮೇಲೆ ಅದನ್ನು ಮುಕ್ತವಾಗಿ ಮಾರುಕಟ್ಟೆಯಲ್ಲಿ ಬಿಟ್ಬಿಡ್ತೀವಿ, ಹೋಗ್ರಪ್ಪ ಯಾರಾದರೂ ತಗೊಳ್ಳಿ ಅಂತಂದ್ಬಿಟ್ಟು. ಅಂದರೆ ಯಾರಾದ್ರು ಅಂದರೆ ಯಾರ್ಯಾರು ಡಾಕ್ಟ್ರುಗಳು ಹೇಳ್ತಾರೆ ಔಷಧವನ್ನು ತಗೊಳ್ಳಿ ಅಂತೇಳಿ. ಯಾಕಂದರೆ ಪ್ರ ನಾವೇನು ಪ್ರಯೋಗ ಮಾಡ್ತಾ ಇರ್ತೀವಿ ಅಥವಾ ಟ್ರಯಲ್ ಮಾಡ್ತಿರ್ತೀವಿ, ಡೆವಲಪ್ ಮಾಡ್ತಾ ಇರ್ತೀವಿ, ಅಂತಹ ಸಂದರ್ಭದಲ್ಲಿ ನಾವು ಎಲ್ಲ ರೋಗಿಗಳಿಗೂ ಒಂದು ನಾವು ಟ್ರೀಟ್ಮೆಂಟ್ ಕೊಟ್ಟಿರಲ್ಲ. ಯಾಕಂದರೆ ಕ್ಲಿನಿಕಲ್ ಟ್ರಯಲ್ಸ್ ಮಾಡ್ಬೇಕಾದ್ರೆ ಭಾಳ ಸೆಲೆಕ್ಟಿವ್ ಆಗಿ ನಾವು ಪೇಷಂಟ್ಗಳನ್ನು ಆರಿಸ್ಕೊಂಡಿರ್ತೀವಿ. ಇಂಥದೇ ಪೇಷಂಟ್ ಇರಬೇಕು, ಇದೇ ಇನ್ಕ್ಲೂಷನ್ ಕ್ರೈಟೀರಿಯಾ, ಇದೇ ಎಕ್ಸ್ಕ್ಲೂಷನ್ ಕ್ರೈಟೀರಿಯಾ ಅಂತೇಳಿ ನಾವು ಭಾಳಷ್ಟು ಏನು ಭಾಳ ಒಂದು ನಿಗಾ ಇಟ್ಬಿಟ್ಟು ಇನ್ಕ್ಲೂಷನ್ ಎಕ್ಸ್ಕ್ಲೂಷನ್ ಕ್ರೈಟೀರಿಯಾನ ಡೆವಲಪ್ ಮಾಡಿರ್ತೀವಿ. ಅದಕ್ಕೆ ಸ್ಟಿಕ್ ಆನ್ ಆಗಿಬಿಟ್ಟು ಅದಕ್ಕೆ ನಾವು ಹೊಂದ್ಕೊಂಡು ನಾವು ಟ್ರಯಲ್ಗಳನ್ನು ಮಾಡಿರ್ತೀವಿ. ಆದರೆ ರಿಯಲ್ ಸಿಚುಯೇಷನಲ್ಲಿ, ರಿಯಲ್ ಏನೋ ಲೈಫಲ್ಲಿ ನಾವು ಈ ರೀತಿ ಏನೋ ಅವ್ನು ಬಂದರೆ ಅವ್ನು ಔಟು, ಇವ್ನು ಬಂದರೆ ಇವನು ಔಟು, ನಾನು ಬರೀ ಒಂದು ಇಷ್ಟು ಜನಕ್ಕೆ ಮಾತ್ರ ನಾನು ಟ್ರೀಟ್ಮೆಂಟ್ ಮಾಡೋದು ಅಂತ ಹೇಳಕ್ಕೆ ಬರೋಲ್ಲ. ಸರಿನಾ? ಎಲ್ಲ ವೆರೈಟಿ ಪೇಷಂಟ್ಗಳು ಬರ್ತಾರೆ. ಆಗ ಎಲ್ಲ ವೆರೈಟಿ ಪೇಷಂಟ್ಗಳಿಗೂ ನೀವು ಯಾವಾಗ ಟ್ರೀಟ್ಮೆಂಟ್ ಮಾಡೋದನ್ನು ಸರಿಯಾಗಿ ಕಲಿತೀರಿ, ಆಗ ಈ ಒಂದು ಫಾರ್ಮಕೋವಿಜಿಲೆನ್ಸ್ ಪ್ರೋಗ್ರಾಮ್ ಆಫ್ ಇಂಡಿಯಾ ಏನಿದೆ ಅದು ಯಶಸ್ವಿಯಾದಂತೆ. ಅಂದರೆ ನೀವು ಒಂದು ಹೊಸ ಔಷಧ ಬಂತು ಮಾರುಕಟ್ಟೆಗೆ ಅಂತಂದರೆ ಅದನ್ನು ಮಾನಿಟರ್ ಮಾಡಬೇಕಾಗತ್ತೆ. ಅಂದರೆ ಪೋಸ್ಟ್ ಮಾರ್ಕೆಟಿಂಗ್ ಸರ್ವೆಲೆನ್ಸ್ ಅಂತ ಹೇಳ್ತೀವಿ, ಅದು ಕೂಡ ಈ ಒಂದು ಏನು ಫಾರ್ಮಕೋವಿಜಿಲೆನ್ಸ್ ಪ್ರೋಗ್ರಾಮ್ ಆಫ್ ಇಂಡಿಯಾದ ಒಂದು ಪಾರ್ಟ್ ಆಗಿರುತ್ತೆ, ಸರಿನಾ? ಕೆಲವೊಂದು ಕಡೆ ನೋಡಿ, ರಿಸ್ಕಿ ಔಷಧಗಳೇನಾದರೂ ಸಿಕ್ಕಿದ್ರೆ ಅದಕ್ಕೆ ಬ್ಲ್ಯಾಕ್ ಬಾಕ್ಸ್ ವಾರ್ನಿಂಗ್ ಅಂತ ಹೇಳ್ಬೋದು, ಯೆಲ್ಲೋ ಕಾರ್ಡ್ ಅಂತ ಹೇಳ್ಬೋದು, ಅಥವಾ ಇನ್ನೂ ಏನು ಸಿಗ್ನಲ್ ಐಡೆಂಟಿಫೈ ಮಾಡ್ಬೋದು, ಅಥವಾ ನೀವು ಪ್ರಿವೆಂಟಿವ್ ಮೆಷರ್ಸ್ ಅಂದರೆ ತಡೆಯುವಂತಹ ಒಂದು ವ್ಯವಸ್ಥೆಯನ್ನು, ಅಡ್ಡ ಪರಿಣಾಮಗಳು ಮುಂದೆ ಆಗದಂತೆ ತಡೆಯುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ಬೋದು. ಈ ರೀತಿ ನೀವು ಭಾಳಷ್ಟು ಕಾರ್ಯಕ್ರಮಗಳನ್ನು ನೀವು ಹಾಕ್ಕೋಬೋದು, ಸರಿನಾ? ಅದಾದಮೇಲೆ ನೀವು ನೋಡಿ, ಈ ಒಂದು ಏನು ಇನ್ಫಾರ್ಮೇಷನ್ ನೀವು ಐಡೆಂಟಿಫೈ ಮಾಡ್ತೀರಿ, ಇವೆಲ್ಲ ಈ ಸರ್ವೆಲೆನ್ಸಿಂದ, ಫಾರ್ಮಕೋವಿಜಿಲೆನ್ಸಿಂದ ನೀವು ಕಲೆಕ್ಟ್ ಮಾಡೋಂತಹ ಡೇಟನ್ನು ಕರೆಕ್ಟಾಗಿ ಒಂದು ಕನ್ಕ್ಲೂಷನ್ ಥರ ಬರೋ ಥರ ಅನಲೈಸ್ ಮಾಡಿ ನೋಡಿ, ಇಂತಹ ರೋಗದಲ್ಲಿ ಇದು ಒಳ್ಳೆಯದು, ಇಂಥ ರೋಗದಲ್ಲಿ ಇದು ಕೆಟ್ಟದ್ದು, ಈ ರೀತಿಯೇ ಬಳಸಬೇಕು, ಈ ರೀತಿ ಬಳಸಬಾರ್ದು ಅಂತೇಳಿ ನೀವು ಒಂದು ಗೈಡ್ಲೈನ್ಸ್ನ ಈ ಒಂದು ಫಾರ್ಮಕೋವಿಜಿಲೆನ್ಸ್ ಪ್ರೋಗ್ರಾಮ್ ಆಫ್ ಇಂಡಿಯಾದಿಂದ ನೀವು ಪಡೆಯಬಹುದಾಗಿದೆ, ಸರಿನಾ?
ಆಮೇಲೆ ನೋಡಿ, ಲೇಬಲ್ ಚೇಂಜಸ್ ಅಂದರೆ ನೀವು ಒಂದು ಏನು ಯಾವ ರೋಗದಲ್ಲಿ ಬಳಸ್ಬೋದು, ಯಾವ ರೋಗದಲ್ಲಿ ಬಳಸಂಗಿಲ್ಲ, ಯಾವ ರೋ ಯಾವ ಥರದ ರೋಗಿನಲ್ಲಿ ಈ ಔಷಧ ಬೆಸ್ಟ್ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂಥದನ್ನೆಲ್ಲ ಇನ್ಫಾರ್ಮೇಷನ್ನ ನಾವು ಈ ಫಾರ್ಮಕೋವಿಜಿಲೆನ್ಸ್ ಪ್ರೋಗ್ರಾಮ್ ಆಫ್ ಇಂಡಿಯಾದಿಂದ ಬರುವಂತಹ ಒಂದಿಷ್ಟು ಮಾಹಿತಿಯನ್ನು ಇಟ್ಕೊಂಡು ಅಲ್ಲಿರುವಂತಹ ಏನು ಔಷಧದ ಬಗೆಗಿನ ಒಂದಿಷ್ಟು ಇನ್ಫಾರ್ಮೇಷನ್ ಏನಿರುತ್ತೆ ಅದನ್ನು ಕೂಡ ನಾವು ಬದಲಾವಣೆ ಮಾಡಿ ನಾವು ರೋಗಿಗಳಿಗೆ ಹೊಸ ಮಾರ್ಗದರ್ಶಿಯನ್ನು ನಾವು ರಿಲೀಸ್ ಮಾಡ್ಬೋದು, ಸರಿನಾ? ಔಷಧವನ್ನು ಅಂದರೆ ರೋಗಿಗಳಿಗೂ ಮತ್ತು ವೈದ್ಯರಿಗೂ ಆ ಇನ್ಫಾರ್ಮೇಷನ್ ಏನು ನಾವು ಡ ಜನರಲ್ ಪಬ್ಲಿಕ್ ಕೊಟ್ಟಾಗ ಅದನ್ನು ಸರಿಯಾಗಿ ಗ್ರಾಸ್ಪ್ ಮಾಡಿಕೊಂಡು ಎಲ್ಲರೂ ಅದನ್ನು ತಿಳ್ಕೊಬೇಕು. ಈ ಥರದೊಂದು ಬಂದಿದ ತಕ್ಷಣ ನಾವು ಅದ್ರ ಬಗ್ಗೆ ತಿಳ್ಕೊಂಡು ಅದು ಏನು ಹೇಳುತ್ತೆ ಅನ್ನೋದನ್ನು ನಾವು ಅರ್ಥಕೊಂಡು ನಾವು ಪ್ರಿಸ್ಕ್ರಿಪ್ಷನ್ ಪ್ರಾಕ್ಟೀಸಸ್ನ ಮಾಡಬೇಕಾಗುತ್ತೆ, ಸರಿನಾ? ಆಮೇಲೆ ನೋಡಿ, ಆಮೇಲೆ ಅಕಸ್ಮಾತ್ ತುಂಬ ರಿಸ್ಕ್ ಇತ್ತು ಅಂತೇಳಿ ಅಂದ್ಕೊಳ್ಳಿ, ಒಂದು ಔಷಧ ಭಾಳಷ್ಟು ರಿಸ್ಕ್ ಕೊಡ್ತಾ ಇರುತ್ತೆ. ಅಂತಹ ಔಷಧವನ್ನು ನಾವು ಸರಿಯಾಗಿ ನಾವೇನು ಮಾಡ್ಬೋದು, ಯಾವಾಗ ತುಂಬ ರಿಸ್ಕ್ ಇದ್ದರೆ ನಾವು ಇಂತಹ ಒಂದು ಏನು ಈ ಏಜ್ ಮೇಲೆ ಬಳಸಬಾರ್ದು, ಈ ಏಜ್ ಒಳಗಿರೋರಿಗೆ ಕೊಡಬೇಕು, ಅಥವಾ ಇನ್ನೊಂದು ಯಾವುದಾದ್ರೂ ಒಂದು ರಿಸ್ಟ್ರಿಕ್ಷನ್ನ ನಾವು ಪ್ರಿಸ್ಕ್ರಿಪ್ಷನ್ ಇದರಲ್ಲಿ ನಾವು ರಿಸ್ಟ್ರಿಕ್ಷನ್ನ ಹಾಕ್ಕೋಬೋದು, ಸರಿನಾ? ಸೊ ಈ ರೀತಿ ನೋಡಿಕೊಂಡ್ರೆ ನಾವು ಭಾಳಷ್ಟು ಕಾರ್ಯಕ್ರಮಗಳನ್ನು ನಾವು ಫಾರ್ಮಕೋವಿಜಿಲೆನ್ಸ್ ಪ್ರೋಗ್ರಾಮ್ ಆಫ್ ಇಂಡಿಯಾದಲ್ಲಿ ನಾವು ನೋಡ್ಕೋಬೋದು. ಆಮೇಲೆ ನಿಮಗೆ ಈಗ ಇನ್ನೂ ಒಂದು ಇಂಪಾರ್ಟೆಂಟ್ ವಿಷಯ ನಾನು ಹೇಳಬೇಕು. ಏನಪ್ಪ ಅದು ಅಂತಂತಂದರೆ, ನೋಡಿ, ನಾವು ಬರೀ ನಮ್ಮ ದೇಶದಲ್ಲಿ ಮಾತ್ರ ಈ pharmacovigilance programme of India ಇದೆಯಾ ಅಥವಾ ಬೇರೆ ದೇಶಗಳಲ್ಲೂ ಕೂಡ ಇದು ವರ್ಕ್ ಆಗುತ್ತಾ ಅಂತ ಅಂದರೆ, ನಾನು ಹೇಳೋದೇನೆಂದರೆ ನೋಡಿ, ಬರೀ ನಮ್ಮ ದೇಶಕ್ಕೆ ಅಲ್ಲ, ಆಲ್ಮೋಸ್ಟ್ ಪ್ರತಿಯೊಂದು ದೇಶವೂ ಕೂಡ ಈ ಫಾರ್ಮಕೋವಿಜಿಲೆನ್ಸ್ ಏನು ಕಾರ್ಯಕ್ರಮ ಇದೆ, ವರ್ಲ್ಡ್ ವೈಡ್ ಕಾರ್ಯಕ್ರಮ ಇದೆ, ಅದಕ್ಕೆ ಎನ್ರೋಲ್ ಆಗಿರ್ತಾರೆ. ಎನ್ರೋಲ್ ಆದಮೇಲೆ ಅಂದರೆ ಎಲ್ಲರೂ ಅದನ್ನು ಮಾನಿಟರ್ ಮಾಡ್ತಾ ಇರ್ತಾರೆ, ಅಡ್ಡ ಪರಿಣಾಮಗಳನ್ನು ತಗೋತಾ ಇರ್ತಾರೆ. ತೊಗೊಂಡಾದ್ಮೇಲೆ ಅದನ್ನು ತೊಗೊಂಡು ಅನಲೈಸ್ ಮಾಡಿ ಇದು ನಿಜವಾಗಲೂ ಕಾಸಾಲಿಟಿ ಅಸೆಸ್ಮೆಂಟ್ ಅಂತ ಹೇಳ್ತೀವಿ. ಇದು ನಿಜವಾಗಲೂ ಈ ಔಷಧದಿಂದನೇ ಬಂತ ಅಥವಾ ಅದು ಕಾಕತಾಳೀಯನ, ಅಂದರೆ ನೀವು ಒಂದು ಹಕ್ಕಿ ಕೂತ್ಕೊಳ್ಳೋಕ್ಕೂ ಕೋಲು ಮುರಿಯೋದಕ್ಕೂ ಕಾರಣ ಆಯಿತಾ ಅಂತೇಳಿ ಅದನ್ನು ಕೂಡ ಅಂದರೆ ಬೈ ಚಾನ್ಸ್ ಏನಾದರೂ ಡೆವಲಪ್ ಆಯಿತಾ, ಯಾವ ಕಾರಣದಿಂದ ಈ ಔಷಧಕ್ಕೆ ಔಷಧ ತೊಂದರೆ ಕೊಡ್ತಾ ಇದೆ, ಇದನ್ನೆಲ್ಲ ತಿಳ್ಕೊಬೇಕಾಗುತ್ತೆ. ಅಂದರೆ ಇದನ್ನು ಯಾವ ರೀತಿ ಅಸೆಸ್ ಮಾಡ್ತಾರೆ ಅಂತಂದರೆ, ನಾನು ಹೇಳೋದು ನಿಮಗೆ ಇದನ್ನು ಎರಡು ರೀತಿಯಿಂದ ಅಸೆಸ್ ಮಾಡ್ಬೋದು. ಒಂದು ನರೆಂಜೋ ಸ್ಕೇಲ್ ಅಂತ ಬರುತ್ತೆ, ಅದು ಕಾಸಾಲಿಟಿ ಅಸೆಸ್ಮೆಂಟು. ಆಮೇಲೆ W H O scale of ಕಾ ಕಾಸಾಲಿಟಿ ಅಂತಲೇ ಬರುತ್ತೆ. ಸೊ ಇವೆರಡರಲ್ಲೂ ಯಾವ್ದಾದ್ರು ಒಂದನ್ನು ಬಳಸಿ ನಾವು ಮಾಡ್ಬೋದು. ಆಮೇಲೆ ನೀವು ಸಿವಿಯಾರಿಟಿ ಅಂತಲೂ ಅಂದರೆ ಅಂದರೆ ಯಾವ ಔಷಧ ಏನು ಇವಾಗ ಏನು ಒಂದು ರಿಯಾಕ್ಷನ್ ಬಂತು, ಅದು ತುಂಬ ಲೈಫ್ ಥ್ರೆಟನಿಂಗ್ ಇದೆಯಾ, ತುಂಬ ಸ್ಲೋ ಇದೆಯಾ, ಅಂದರೆ ಲೋ ಇದೆಯಾ, ಆರಾಮಾಗಿದೆಯಾ, ತಡ್ಕೋಬೋದಾ, ಅಥವಾ ಇದಕ್ಕೇನಾದರೂ ಇಂಟೆನ್ಸಿವ್ ಟ್ರೀಟ್ಮೆಂಟ್ ಬೇಕಾ ಈ ಅಡ್ಡ ಪರಿಣಾಮಕ್ಕೆ, ಅಥವಾ ಇನ್ಯಾವುದಾದ್ರೂ ಏನಾದರೂ ಎಲ್ಲಾದರೂ ಅಡ್ಮಿಷನ್ ಆಗಬೇಕಾ, ಈ ರೀತಿ ಈ ರೀತಿ ಆಗ ಆಗೋದನ್ನು ನೋಡಿದ್ರೆ ಅವಾಗ ನೀವು ಕಾಸಾಲಿಟಿಯನ್ನು ಮತ್ತು ನೀವು ಸಿವಿಯಾರಿಟಿಯನ್ನು ಕೂಡ ಅಸೆಸ್ ಮಾಡೋದು. ಸಿವಿಯಾರಿಟಿ ಅಂತಂದರೆ ಏನು? ಸಿವಿಯಾರಿಟಿ ಅಂತಂತಂದರೆ ನೋಡಿ, Hertwig okay Hart Hertwig scale, modified Hertwig scale ಅಂತ ಬರುತ್ತೆ. ಅದು ಕಾ ಏನು ಸಿವಿಯಾರಿಟಿ ಹೇಳುತ್ತೆ, is it mild, moderate, severe ಅಂತೇಳಿ ನಾವು ಡಿವೈಡ್ ಮಾಡ್ಕೋಬೋದು. ಆವಾಗ ಈ ಯಾವ ಔಷಧ ಈ ರೇಂಜ್ಗೆ ಮೇ ಏನು ಅಡ್ವರ್ಸ್ ಡ್ರಗ್ ರಿಯಾಕ್ಷನ್ನ ಕೊಡಿಸ್ತಾ ಇದೆ, ಯಾವುದೇ ಒಂದು ಅಡ್ಡ ಪರಿಣಾಮ ಆ ಒಂದು ನ್ಯಾಚುರಲ್ ರೇಂಜಿಗೆ ಬೀಳ್ತಾ ಇದೆ ಅನ್ನೋದನ್ನು ನಾವು ಅಸೆಸ್ ಮಾಡಬೇಕಾಗುತ್ತೆ. ಇದಕ್ಕೆ ಇಲ್ಲಿಗೆ ನಾನು ಅಂದರೆ ಭಾಳಷ್ಟು ವಿಷಯಗಳನ್ನು ನಾನು ನಿಮ್ಗೆ ಹೇಳಿದೆ. ಮುಂದಿನ ಒಂದು ತರಗತಿನಲ್ಲಿ causality assessment, prevention of A D Rs ಅವನ್ನೆಲ್ಲ ಸ್ವಲ್ಪ ಚರ್ಚೆ ಮಾಡೋಣ. ಅಲ್ಲಿವರೆಗೂ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋದಲ್ಲಿ ಒಂದಿಷ್ಟು ಕಾಸಾಲಿಟಿ ಅಸೆಸ್ಮೆಂಟ್ ಮತ್ತು prevention of adverse drug reactions ಇವೆರಡರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ. ಆಮೇಲೆ ಇಲ್ಲಿಗೆ ಈ ಒಂದು ಅಡ್ವರ್ಸ್ ಅಡ್ಡ ಪರಿಣಾಮಗಳ ಚಾಪ್ಟರ್ನ ನಾವು ನಿಲ್ಲಿಸುವಂತಹ ಒಂದು ಪ್ರಯತ್ನವನ್ನು ನಾವು ಮುಂದೆ ಮಾಡ್ಬೋದಾಗಿದೆ. ಸರಿನಾ? ಈಗ ನಾನು ನಿಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು. ಕನ್ನಡ ಫಾರ್ಮಕಾಲಜಿಗೆ ಎಲ್ಲರನ್ನೂ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಸಪೋರ್ಟ್ ಮಾಡಿ. ಮತ್ತು ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.